ಗೀತಾ ಮಹಾತ್ಮೆ. ರಸ್ ಸತ್ವಂ ರಜಸ್ತಮ ಇತಿ ಗುಣಾಃ ಪ್ರಕೃತಿ ಸಂಭವಾಃ ನಿಬಧ್ನಂತಿ ಮಹಾಬಾಹೋ ದೇಹೇ ದೇಹಿನಮವ್ಯಯಂ. ಸೃಷ್ಟಿಗೆ ಬೇಕಾದ ಮೂಲದ್ರವ್ಯವಾದ ವಿಸ್ತಾರವಾದ ವಿವರಣೆ ಭಗವದ್ಗೀತೆಯ ಅಧ್ಯಾಯ ಹದಿನಾಲ್ಕರ ಐದನೇ ಶ್ಲೋಕದಲ್ಲಿದೆ. ಸತ್ವ, ರಜಸ್ಸು, ತಮಸ್ಸು ಇವು ಮೂರು ಗುಣಗಳು ಈ ಪ್ರಕೃತಿಯಲ್ಲೇ ಇರುವವು. ಅವು ಅಳಿವಿರದ ಜೀವವನ್ನು ಅಂದರೆ ಆತ್ಮವನ್ನು ಈ ದೇಹದಲ್ಲಿ ಕಟ್ಟಿಹಾಕುತ್ತವೆ. ತಂದೆ ತಾಯಿಯರ ಬಹುತೇಕ ಗುಣಗಳನ್ನು ಹೊತ್ತುಕೊಂಡೇ ಮಕ್ಕಳು ಹುಟ್ಟುತ್ತವೆ. ಆದ್ದರಿಂದ ಪ್ರಕೃತಿಯಲ್ಲಿ ಹುಟ್ಟಿದ ಪ್ರತಿಯೊಂದು ಜೀವವೂ ಈ ಮೂರು ಗುಣಗಳ ಪ್ರಭಾವದಲ್ಲೇ ಬೆಳೆಯಬೇಕು. ಯಾವುದಾದರೂ ಒಂದೇ ಗುಣದಿಂದ ಕೂಡಿದ ಯಾವ ಜೀವಿಯೂ ಇರುವುದಕ್ಕೆ ಸಾಧ್ಯವಿಲ್ಲ. ಸದಾ ಊರ್ಧ್ವಮುಖವಾಗಿ ಉರಿಯುವ ಬೆಂಕಿ ಸತ್ವಗುಣದ ಸಂಕೇತವಾದರೆ, ಸದಾ ಹರಿಯುವ ಗುಣವುಳ್ಳ ಚಂಚಲ ಸ್ವಭಾವದ ನೀರು ರಜೋಗುಣದ ಮತ್ತು ಸದಾ ಕೆಳಮುಖವಾಗಿರುವ ಮಣ್ಣು ತಾಮಸ ಗುಣದ ಸಂಕೇತ. ಜಗತ್ತಿನ ಎಲ್ಲ ಸೃಷ್ಟಿಯು ಈ ಮೂರು ಗುಣಗಳ ಮಿಶ್ರಣವಾಗಿದೆ. ಉದಾಹರಣೆಗೆ ನಾವು ತಿನ್ನುವ ಅನ್ನ, ಅದು ತಮೋಗುಣಿಯಾದ ಮಣ್ಣಿನಲ್ಲಿ ಬೆಳೆದು ರಜೋಗುಣಿಯಾದ ನೀರನ್ನುಂಡು ಸತ್ವಗುಣದಿಂದ ಕೂಡಿದ ಸೂರ್ಯನ ಪ್ರಕಾಶವನ್ನು ಬಳಸಿ ಬೆಳೆದು ಬೆಂಕಿಯಲ್ಲಿ ಬೆಂದು ತಮ್ಮ ದೇಹವನ್ನು ಸೇರುತ್ತದೆ. ಹೀಗೆ ಅಕ್ಕಿಯೇ ಇರಲಿ, ಅನ್ನವೇ ಇರಲಿ, ಎಲ್ಲವೂ ಈ ಮೂರು ಗುಣಗಳ ಸಂಯೋಗದಿಂದಲೇ ಆಗಿದೆ. ಆದ್ದರಿಂದ ಶುದ್ಧ ಸತ್ವಗುಣಿಯಾಗಿ ಯಾ ರಜೋಗುಣಿಯಾಗಿ ಅಥವಾ ತಮೋಗುಣಿಯಾಗಿರುವುದು ಸಾಧ್ಯವಿಲ್ಲ. ಹುಟ್ಟಿದ ಪ್ರತಿಯೊಬ್ಬರಲ್ಲೂ ಈ ಮೂರು ಗುಣಗಳು ಇದ್ದೇ ಇವೆ. ಪ್ರಮಾಣಗಳು ಬೇರೆ ಬೇರೆಯಾಗಿರಬಹುದು. ದೇಹದಲ್ಲಿರುವ ಈ ಮೂರು ಗುಣಗಳನ್ನು ಗೆದ್ದರೆ ಮಾತ್ರ ಮೋಕ್ಷ ಸಾಧನೆ ಸಾಧ್ಯ. ಆದ್ದರಿಂದ ಇವುಗಳನ್ನು ಗೆಲ್ಲಲೇಬೇಕು. ಈ ಮೂರು ಗುಣಗಳ ಪ್ರಭಾವದಿಂದಲೇ ನಮ್ಮ ಸ್ವರೂಪ ಸ್ವಭಾವ ರೂಪುಗೊಳ್ಳುತ್ತದೆ. ನಮ್ಮನ್ನು ಸರಿದಾರಿಯಲ್ಲಿ ನಡೆಸುವುದು ಈ ತ್ರಿಗುಣಗಳೇ. ಅದೇ ರೀತಿ ದಾರಿ ತಪ್ಪಿಸುವವೂ ಅವುಗಳೇ. ನಮ್ಮ ನಿಜವಾದ ಸ್ವಭಾವ ಏನು ಎಂದು ತಿಳಿದರೆ ಅದನ್ನು ಬದಲಾಯಿಸುವ ಪ್ರಯತ್ನ ಮಾಡಬಹುದು. ಆದರೆ ಬೆಂಕಿಯನ್ನು ಆರಿಸಿದ ಹೊಗೆಯಂತಿರುವ ಇವುಗಳ ಪ್ರಭಾವದಿಂದ ಪ್ರಭಾವದ ದೆಸೆಯಿಂದಾಗಿ ನಿಜ ಸ್ವಭಾವವನ್ನು ಅರಿಯುವುದು ಸ್ವಲ್ಪ ಕಷ್ಟ. ಮೊದಲು ನಾವು ನಮ್ಮನ್ನು ತಿಳಿಯುವ ಪ್ರಯತ್ನ ಮಾಡಬೇಕು. ಆಗ ನಮ್ಮಲ್ಲಿರುವ ರಜಸ್ಸು ಮತ್ತು ತಮೋಗುಣಗಳನ್ನು ಕಡಿಮೆ ಮಾಡಿ ಸತ್ವಗುಣದ ಪ್ರಮಾಣವನ್ನು ಹೆಚ್ಚಿಸ ಹೆಚ್ಚಿಸಿಕೊಳ್ಳಬಹುದು. ರಜಸ್ಸು ತಮಸ್ಸುಗಳಿಂದ ದಾರಿ ತಪ್ಪಿದ್ದೇನೆ ಎಂದು ಅರಿವಾದಾಗ ಆತ್ಮಚಿಂತನೆ ನಡೆಸಿ ನಮ್ಮನ್ನು ನಾವು ಸುಧಾ ಸರಿದಾರಿಗೆ ಎಳೆದು ತರಬಹುದು. ಹರಿ ಓಂ.